ಇವರೆಲ್ಲ ಐದು ಚಿಮ್ಮುತ್ತ ಮಗ ನೋಡಿ. ಹ್ಮ್.
ಆ ಶಂಕರ,
ಏನಮ್ಮ ಅವಮ್ಮ, ಬಾ.
ಏನ್ ಮಾಡ್ತಿದ್ಯಾ? ಅವರೆಲ್ಲ ಮಲ್ಕೊಂಬಿಟ್ರು, ಅಷ್ಟೊತ್ತು ಮಲ್ಕೊ ಹೋಗಪ್ಪ.
ಏ, ನನ್ ಜಿಜ್ಜಿ ಗಿಜ್ಜಿ ಮಾಡಕ ಬರಲ್ಲಮ್ಮ. ಹ್ಮ್, ನಾನ್ ಬರ್ತೇನಲ್ಲ. ತುತ ಬಾ, ತುತ ಬಾ.
ಏನಾಗಿ ಆ ಶಂಕರ್ನೇನೋ ಹೇಳ್ತಾವನೆ, ಹೇಳ್ತಾನಕ್ಕ ಅವನು ಗಿಲಿತಾನವನು. ಆ ಶಂಕರ, ನಮ್ಮೂರ್ಗೆ ಎರಡು ದಿನ ನಡಿಯ, ಇಲ್ಲೇ ಇರ್ತೀಯಲ್ಲ ನೀನು?
ಬರ್ತೀನಿ ಬರ್ತೀನಿ, ಆರಾಮತ್ತೆ ಕುತ ಕುತಲ್ಲೇ.
ಲೇ ನಾಗಿ, ಏನಕ್ಕ ಆ ಶಂಕರ್ನ ಸಾವಿತ್ರಿ ಮಗನು ಅಂತ ಅನ್ಸಲ್ಲ ನಿಂಕ? ಅನ್ಸ್ತದೆ. ಆದ್ರೆ ಏನೋ ಇವನ ಈಶ್ವರನ್ ಕುಕ್ಕುರ್ಲಿಲ್ಲಕ್ಕ ತಲೆ ಮೇಲೆ. ಲೇ ಹಂಗಲ್ಲೇ, ಚಿಕ್ಕೋನಂಗೆಲ್ಲ ಬಟ್ಟೆಗಳು ಹಾಕ್ಸ್ಕೊಂತಾನೆ ಇರಲಿಲ್ಲ ಅವನು. ಹಾಂ, ಬಟ್ಟೆಗಳು ಬೇಡ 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 ಅನ್ನೋನು. ಹ್ಞೂ, ಚಿಕ್ಕೋನ ಚಿಕ್ಕ ಮಗು ಆಗಿದ್ದಾಗ ಬಟ್ಟೆಗಳೇ ಹಾಕ್ಸ್ಕೊಂತಾರಿಲ್ಲ ಅವನು. ಬಟ್ಟೆಗಳು ಹಾಕ್ಸ್ಕೊಂಡ್ಕ ಬಲ್ಗಲಾಟ ಮಾಡೋನು. ಇವನು ಹಂಗೆ ಬಟ್ಟೆಗಳೇ ಹಾಕ್ಸ್ಕೊಳಲ್ಲಂತೆ. ಅಲ್ಲಗ ಅಂಬುಜತ್ತೆ ಸಾವಿತ್ರಿಗೆ ಅವನ ಇಬ್ಬರು ಗಂಡು ಮಕ್ಳು ಆಗಿದ್ದಿದ್ರೆ ಇನ್ನೇನು ಬಾಯ್ ಬರ್ಕೊಂಡ್ಬಿಟ್ಟಿರಳೆ ಮಲ. ಹ್ಞೂ, ಬಾಯಿ ಬರ್ಕೊಂಡಿರಳಮ್ಮ, ಬರ್ಕೊಂಡಿರೋಳು. ಹ್ಞೂ, ಎಲ್ಲ ಹಾಕೊಂಡ್ಬಿಡು. ಇಬ್ಬರಿಗೂ ಅದೊಂದು ಈಗ ಇದೊಂದು, ಇಬ್ಬರಿಗೂ ಅದೊಂದು ಇದೊಂದು ಆಗೋಯ್ತತ್ತ. ಆದರೂ ಸಾವಿತ್ರಿಗೆ ಯಮನ ಹತ್ರ ಬಾಳಿಲ್ಲಕ್ಕೋ, ಏನು ಮಾಡೋದಮ್ಮ? ನಿನ್ನ ಬಾಳಿಲ್ಲ ಅಂತ ಕರ್ಕೊಂಡು ಹೋಗಕ್ಕಾಗ್ತದೇನೆ ನಗಿ? ಹಾಂ, ಮಗನ ಬುದ್ಧಿವಂತ ಬಿಡಕ್ಕ ರಾಮ್ನು. ಹ್ಞೂ, ಅವಳ್ಗ ಯಾರ ಸಹಾಯ ಇಲ್ದಿದ್ರು ಅಣ್ಣನ ಸಹಾಯ ರಾಮನ ಸಹಾಯ ಐತೆ, ದೇವ್ರು ಕಾಪಾಡ್ತಾನೆ. ಅಷ್ಟೇ ಅಷ್ಟೇ ಬಿಡು. ಆಯಮ್ಮನ ಮಕ್ಕ ನೋಡ್ಕೊಂಡು ಯಾರವ್ರೆ ಅಣ್ಣಕ್ಕೆ ಹಿಂಗಾಗಿರೋದು ನಾವು ತಿಳಿಯೋ ತಿಳಿದ್ ನೋಡಕ್ಕ. ಅಯ್ಯೋ, ನೀ ನಾನು ಅಷ್ಟು ದೂರ ಐತಿಯೇ, ನಾನು ಇಲ್ಲೇ ಇದ್ದೀನಿ, ನಂಗೆ ತಿಳಿಯೋ ತಿಳಿದ್ವಾ? ಕೇಳಿದ ತಕ್ಷಣ ಹೊಟ್ಟೆ ಉರ್ದೋಗ್ಬಿಡ್ತೆ. ಅಕ್ಕ, ಅಣ್ಣಿರೋವರೆಗೂ ಅಷ್ಟೆಲ್ಲ ಊಟದ ಮನೆ ನಮ್ಕ, ಆಮೇಲೆ ಊಟದ ಮನೆನೇ ಇಲ್ಲ. ಅದ್ಯಾಕೆ ಹಂಗಂತೀಯ? ಸಾವಿತ್ರಿ ಇಲ್ಲೇನೆ? ನಾನು ಊಟದ ಮನೆ ಉಳಿಸ್ಕೊಬೇಕಂತಾನೆ ಚಿಕ್ಕವನಿಗೆ ನಾನು ಸಾವಿತ್ರಿನ ಕೊಟ್ಟಿದ್ದು. ಊಟದ ಮನೆ ಅಂತ ಬಂದ ಸಾವಿತ್ರಿ ಅವಳೆ, ಸಾವಿತ್ರಿ ನೋಡ್ಕೊಂತಾಳೆ ಬಿಡೆ. ಆ ಶಂಕರ, ಆ ಶಂಕರ ಬಂದೇನಾ?
ಅಂತತಿ ಒಂದು ತಾತ ನಿಂತ.
ಎಲ್ಲೋ ರಾಗಿ ತಪ್ಲೆ, ಎಲ್ಲಿ ರಾಗಿ ತಪ್ಲೆ?
ಏನಾಗಿ ತಪ್ಪಲೆ ಅಂತತಿ?
ಸರಿಯಾಗಿ ಬೀಳ್ತವೆ ಏಟುಗಳು. ಎಲ್ಲಿ ರಾಗಿ ತಪ್ಲೆ?
ಯಾವ್ದು ನಾಗಿ ತಪ್ಪಲೆ ನಂಗೆ ತಿಳಿದು ನೀನ.
ನೋಡ, ಮಾನವಾಗಿ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಬೀಳ್ತವೆ ಏಟುಗಳು ನಿಂಕ. ಐಸೋನ್ಗೆ ಏನೋ ಕೊಟ್ಟೆ? ಏನ್ ಕೊಟ್ಟೆ?
ತಪ್ಪಲೆ ತೊತ್ತಿದಿಲ್ಲ ಅಂತತಿ.
ಅದೇ ಆ ತಪ್ಪಲೆ ಯಾಕೆ ಕೊಟ್ಟೆ ಅವನ್ಕ? ಮತ್ತೆ ಚೆಸ್ಟಿಗ್ಲ ಚೆಸ್ಟಿಗ್ ಮಾಡ್ತೀಯಾ? ಮನೆ ಒಳಗಿನ ತಪ್ಲಿಗ್ಲೆ ಎತ್ಕೊಂಡೋಗಿ ಐಸ್ಕೊಂಡೆ ಮರನ್ ಕೊಡ್ತೀನಾ? ಕೊಡ್ತೀನಾ? ಹಾ, ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀನಾ ಮಾಡ್ತೀಯಾ? ಇವತ್ತು ರಾಗಿ ತಪ್ಪಲೆ ಕೊಟ್ಟೆ, ಇನ್ನು ನಾಳೆ ಯಾವ್ದೋ ಬೇರೆ ತಪ್ಪಲೆ ಎತ್ಕೊಂಡು ಕೊಡ್ತೀನಿ. ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀನಾ? ಹಾ, ಯಾಕೆ ಕೊಟ್ಟಿದ್ದ ಅವನ್ಕ? ಯಾಕೆ ಕೊಟ್ಟಿದ್ವ? ಹಾ, ಮಾಡ್ತೀಯಾ ಮಾಡ್ತೀನಾ ಮಾಡ್ತೀನಾ? ಹಾ, ಕಲಿತೀಯಲ್ಲ ನನ್ನ, ಕಲಿತೀಯಲ್ಲ ನನ್ನ. ನಾನು ಕೇಳಿದ್ರೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾ ಇರಲಿಲ್ಲ? ಹಾ, ಹತ್ತು ರೂಪಾಯಿ ಕೊಡ್ತಾ ಇರ್ಲಿಲ್ಲನಾ? ಅಯ್ಯೋ, ಏನೋ ಅಮ್ಮ ಹಂಗೋಯ್ತಾ ಇದೆಯಾ ಮಗುನ? ಆ ಯಮ್ಗೋಡ್ ಕೊಡ್ದಂಗೆ? ಅಯ್ಯಯ್ಯ, ಯಾಕ ಏನಾಯ್ತು? ಈ ಬಿಸ್ಲಾತಾಗ ಯಾಕ ಮಗುನ ಹಂಗೋಯ್ತಾ ಇದೆಯಾ? ಒಯ್ಯದ ಇವತ್ತು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರವ್ನ, ಕೈ ಕಾಲು ತಿರ್ಸ್ಬಿಡ್ತೀನಿ. ಹ್ಞೂ, ತಿರ್ಸಿದ್ಯಾ ಬಲೆ. ಓಹ್, ಅಲ್ಲ ಬಿಸಿಲು ದಗಸ್ತಾ ಇದೆ ಮಗುನ ದಬ ದಬ ಅಂತ ಬರ್ಸ್ತಾ ಇದೆಯಾ ನೋಡು. ಓಹ್, ಬೋಲಾದೋಳ ನೀನು. ಯಾಕ ಯಾಕೆ ನನ್ನ ಮಗನ ಒಯ್ತಾ ಇರೋದು ನೀನು? ಅಲ್ಲೇ ಮನೆಯಾಗ ರಾಕ್ ತಪ್ಪಲೆ ಐತಲ್ಲ ದೊಡ್ಡದು, ಅದ್ನ ಎತ್ಕೊಂಡಾಗ ಇಸ್ಕೊಂಡ್ ಕಾಕವ್ನೆ ಹಾಕಬೇಕು ಇವನ್ ಕಿನ್ನ ಎರಡು. ಇಲ್ಲ ಬರಲ್ಲ ಬೈಲೆ. ಅಲ್ಲ ರೇ, ಆ ಎಂಡ ತಪ್ಪಲೆ ಹಾಕೋ ಬದ್ಲು ಯಮ್ಮನ ಎತ್ಕೊಂಡಾಗ ಹಾಕ್ತೇನಾ? ಆ ಎತ್ಕೊಂಡ್ ಮಾರೋರ್ ಮನೆಗ ಬಟ್ಟೆಗಳ ಕೊಂಡ ಪಾತ್ರೆ ಮುಚ್ಕೊಂಡ ಬಿದ್ದಿರೋಳು.
ಅಲ್ಲ ಬಿಸಿಲೈತ್ ನಾಗ ಹೆಂಗ್ ಹೋಯ್ತಾಳ ನೋಡು ಮಗುನ, ಯಮಕ್ಕೆ ಮಾಡಕ್ಕೇನು ಉದ್ಯೋಗ ಇಲ್ಲ. ಏನೇ ಅಂದಿತ್ತು? ಏನಂದಿದ್ದೀನಿ ಒಂದ್ಸತಿ ಅನ್ನ? ಆ ಎಂಡ ತಪ್ಪಲೆ ಮಾರೋ ಬದಲು ನಿನ್ನ ಮಾರಿದ್ರೆ ಎಷ್ಟೋ ನೆಮ್ಮದಿಯಾಗಿರೋದು ಅಂತನ್ನೇ. ತೆಗೆದು ಈ ಕಡೆಯಿಂದ ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಬಾಯಿಗಿನ ಮೂವತ್ತೆರಡು ಅಲ್ಲೂ ಉದ್ರೋಗ್ಬಿಡ್ಬೇಕು. ಕೊಡ್ತಿ ಕೊಡ್ತೀಯ ಕಾಪಾಡಕ್ಕ. ಓಹೋ ಏ ನಡಿಯ ನಡಿ, ಹೋದ್ರೆ ಹೋಯ್ತು ನಡಿ. ನಿಮ್ ತಾತನ ಕೇಳ ದೊಡ್ಡದೇ ತಂದಿ ಅಮ್ಮನ ಎದೆ ಮೇಲೆ ಕುಕ್ಕಿದ್ರಾಯ್ತು. ಹೆಂಗ್ ಹೋಯ್ತಾಳ ನೋಡ, ಅವ್ನು ಇರೋದೇ ಬರೀ ಮೈನಾಗ ದಬ ದಬ ಅಂತ ಬರ್ಸ್ತಾಳೆ. ಇವಕ್ಕೆ ಜ್ಞಾನ ಇಲ್ಲ, ಜ್ಞಾನ ಕೆಟ್ಟೆನ್ಸ. ಏಯ್ ಮಾತಾಡ್ಬಿಡಷ್ಟು ಮರ್ಯಾದಾಗ ಬರ್ಲಿ. ಏನ್ ಮರ್ಯಾದಾಗ ಬರೋದು? ಹೋದ್ರೆ ಹೋಯ್ತು, ಏನ್ ಮಾಡಕತ್ತಿದೆ? ಎಳೆ ಮಗು ಏನ್ ತಿಳಿತದೆ? ಅದಕ್ಕೆ ನೀನು ಒಯ್ದು ಬಿಡುದೆ. ಮನೆಗೆ ಹೇಳೋರು ಕೇಳೋರು ಯಾರು ಇಲ್ಲ. ಹಾ ಗಂಶತ್ರ ಆಗೋಗ್ಬಿಟ್ಟದೆ. ಏನಂದ್ರೆ ಅದು ಬಾಸ್ಕೊಂಡು ಹೋಗಕ್ಕ, ಯಾರಂದ್ರೆ ಅವ್ರು ನುಗ್ಗಕ್ಕ.
ಏ ಯಾಕೆ ಅಳ್ತಾ ಇರೋದು? ಓ ಯಾಕಮ್ಮ ಒಯ್ದಿರೋದು ಅವನ್ನ?
ರಾಕ್ ತಪ್ಪಲೆ ಎತ್ಕೊಂಡು ಹೋಗ್ಬಿಟ್ಟು ಇದಕ್ಕಾಕವನೆ ಐಸ್ಕೊಂಡ್ಕ.
ಆಗ್ದ್ರೆ ಆತನ ಹೋಗಮ್ಮ, ತಂದ್ರೆ ತಂದ ಅದಕ್ಕೆ ಮಗುನ ಇದ್ದಿರೋದು ನೀನು.
ಏ ನೀನ್ ಬಾಯಿ ಮುಚ್ಕೊಂಡು ಹೋಗಲೇ ಇವ್ರೊಬ್ರು. ಓಹೋ
ನೀನು ಒಳ್ಳೆ ರೋದ್ನಲ್ಲಮ್ಮ, ಮಕ್ಕಳನ್ನ ಮರಿನ ದೊಡ್ಡವ್ರನ್ನ ಚಿಕ್ಕವ್ರನ್ನ ಎಲ್ಲ ಇಟ್ಕೊಂಡು ಒಯ್ತಾ ಇರೋದೆ. ನೀನು ಏನು ಮಾಡ್ಬೇಕನ್ನೋದು ನಂಗೆ ಇದಕ್ಕೆ ತೋರಿಸ್ತಾ ಇಲ್ಲ. ಹೋಗು. ಏನನ್ನ ಅಂದ್ರೆ ಅಯ್ಯೋ ಎತ್ತು ತಾಯಿನಪ್ಪ ಹಂಗೆಲ್ಲ ಮಾತಾಡ್ಕೊಡ್ದು ಅಂತಾರೆ. ನೀನು ಮಾಡೋ ಚೇಷ್ಟೆಗೆ ಜನದ ಕಣ್ಣಿಗೆ ಕಾಣಿಸಲ್ಲ.
ಏಯ್ ಬಾಯಿ ಮುಚ್ಕೊಂಡು ಇದ್ದೋ ಸರ, ಇಲ್ಲ ಅಂತಂದ್ರೆ ಬೀಳ್ತಾವ ನಿಂಕು ಎಟ್ಗ್ಲ.
ಎಲ್ಲ ಮಾತಾಡ ಮಾತಾಡಿ ಇವಾಗ.
ಲೇ ಅವ್ನು ಮಾಡಿದ ತಪ್ಪು ತಾನೇ? ರಾಕ್ ತಪ್ಪಲೆ ಎತ್ಕೊಳ್ಳಿ. ಇವಾಗ ಎಷ್ಟಾದ ತಿಳಿದ? ಒಂದೂವರೆ ಸಾವಿರ ಆಗ್ತದ ಅದು ಹೊಸ ತರಕ. ಹಾ ಅದಕ್ಕ ಇಷ್ಟಕ್ಕೆ ಹಿಂಗೆ ಕಲ್ಲು ಎತ್ಕೊಂಬಂದಾಗ್ತಾ ಇದೆಯಾ ನನ್ನ ಮೇಲೆ?
ಏನ್ ನಿಂದು ಸಾಧ್ ಬಿಲ್ದಿರ ಆಗೋಗದೆ ಮನೆಗೆ ವಟ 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 ಅಂತ. ನೆಮ್ಮದಿ ಆಗಿರಮ್ಮ, ಅಪ್ಪನ್ಗೆ ಆಪರೇಷನ್ ಆಗದೆ ಅಂತ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ, ಕೇಳ್ತಾನೆ ಇಲ್ಲ ನನ್ನ ಮಾತು.
ಲೇ ಸಾವಿತ್ರಿ, ಸಾವಿತ್ರಿ, ಲೇ ಬರ ಇಲ್ಲೇ. ಏ ಹಾಕ್ಬಿಡ್ಲೆ, ಲೇ ಶಿಬರ ಹಾಕ್ಬಿಡ, ಬಿರಿ ಹಾಕ್ಲೇ. ಆಸ್ತಿ ಎಲ್ಲ ಇನ್ನ ಜಾಸ್ತಿ ಬರ್ತದೆ ಬಾಗಿಲು ಇಕ್ಕಿದ್ರೆ. ಅಕ್ಕ ನಿಮ್ಮ ಅಮ್ಮನ್ಗೆ ಬದುಕಿದ್ರೆ ಒಂದ್ ಭಾಗ ಬರ್ತದೆ, ಹಾಕಲೇ.
ಇವಳೊಬ್ಳು ಇವಳಿಗೊಂದು ಆಸ್ತಿ ಚಿಂತೆ.
ಇಳ್ಸ ಕೆಳಕ ಕಲ್ಲು ಶಿಕೋನ ಇಳ್ಸಲೇ.
ಇಲ್ಲ ಇಲ್ಲ ಇವಳ್ದು ಬಲೆ ಗಾಂಚಾಳ ಹಾಕೋಬಿಟ್ಟದೆ. ನಾನು ಗೋರಿಸ್ತಾ ಇದ್ದೀನಿ ಎತ್ತ ತಾಯಿಗೆ ಮರ್ಯಾದೆ ಕೊಡ್ಬೇಕು ಮರ್ಯಾದೆ ಕೊಡ್ಬೇಕು ಅಂತ. ಏನಪ್ಪ ಎದ್ರವ್ರವ ಅಂತೇಳಿ ಕುಂತ್ರವ್ರವ ಅಂತೇಳಿ ನಂಗೂ ಬಲಿ ಬೇಜಾರಾಗೋಗ್ಬಿಟ್ಟದೆ. ಹ್ಞೂ ನಾವು ಕಣ್ಣ ಕಣ್ಣಿ ಕಣ್ಣು ನೋಡ್ಕೊಂತ ಇದ್ವಿ ನಮ್ಮಪ್ಪನ, ಅಯ್ಯೋ ಏನು ಜೋರಾಗಿ ಮಾತಾಡಿದ್ರೆ ಏನಾಗ್ತದೋ ಏನೋ ಅಂತ. ಎಲ್ಲದಕ್ಕೂ ಕಿತ್ರ ತೆಗಿತಾಳೆ ಕಿತ್ರ. ಬಾಯಿ ಮುಚ್ಕೊಂಡಿರ ನಾನು. ಆ ಇರೋದು ಇಬ್ಬರು ಹೆಣ್ಮಕ್ಳು ಊಟದ ಮನೆಗೆ ಬರ್ದಿರಿ ಇನ್ನೆತ್ತದಾರ ಅವ್ರ ಬಂದಿರೋದಕ್ಕೆ ಏನು ಹಂಗೆ ಸಾಧಿಸ್ತಾವಳೆ ಹಂಗೆ, ಏನಕ್ಕೆ ಬಂದರು ಎತ್ತ ಬಂದರು ಅಂತ. ಹಾಂ ನಿಂಕಂದು ಊಟದ ಮನೆ ಗೊತ್ತಿಲ್ಲ, ಅವ್ರಿಗೂ ಇಲ್ಲ ಅನ್ಕೊಂಡಿದ್ದೇನು ಊಟದ ಮನೆ, ಅವ್ರ ಕದೆ ಊಟದ ಮನೆ ನೋಡ. ನಮ್ಮ ಮನೆ ಹೆಣ್ಮಕ್ಳು ಸುದ್ದಿಗೆ ನಾವು ಹೋಗಿದ್ದೀ ಅಂದರೆ ನೀನು ಇಕ್ಕಲ್ಲೇ ತಕ್ಬಿಟ್ಟೆ ಸಾಯ್ಸಾಕ್ಬಿಡ್ತೀನಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಅಪ್ಪನ ಬಿಡ್ಸ್ಕೊಂಬರ್ತಾನೆ. ಹ್ಞೂ
ಲೇ ಶಿಕೋನ ಕಲ್ದಿರೀರಾ ಕಲ್ದಿರೀರಾ ಲೇ ತೆಗಿಯೋ ಕಲ್ಲ. ಅಲ್ಲ ಒಂಬತ್ತು ತಿಂಗಳು ಹೊಟ್ಟೆ ಇಕ್ಕಿ ಎತ್ತು ಒತ್ತು ಏಳು ಬಟ್ಟೆಗಳು ಒಗ್ದು ಹುಚ್ಚು ಬಟ್ಟೆಗಳು ಒಗ್ದು ತಿಕ್ಕ ತೊಳೆದು ಮಕ ತೊಳೆದು ಹಿಂಗೆ ದೊಡ್ಡದ್ ಮಾಡಿ ನಿಂಗ ಎಂಟ್ರನ್ ಕಟ್ಟಿ ಅವಳಿಗೆ ಬಾಣಂತನ ಮಾಡಿ ಮಕ್ಕಳನ್ನ ಸಾಕಿ ದೊಡ್ಡದ್ ಮಾಡಿದ್ವಿ ನೋಡು. ಅದಕ್ಕೆ ಇವತ್ತು ಕಲ್ಲೆತ್ಕೊಂಬಂದು ನಾನು ತಲೆ ಮೇಲೆ ಹಾಕಕ್ ಬಂದಿದ್ಯೇನಾ? ಹ್ಮ್ ಹಾಕ ಹಾಕ್ಬಿಡು. ಯಾಕ ನನ್ನಿಂದ ಎಲ್ಲಾರ್ಗೂ ಬಾಧೆ ಇದ್ದಿದ್ದಂಗೆ ಮಾತಾಡ್ತೀನಿ ನೋಡು, ಅದಕ್ಕೆ ಎಲ್ಲಾರ್ಗೂ ಹೊಟ್ಟೆ ಗುರಿ. ಹ್ಮ್ ನನ್ನ ಸಂಸಾರ ನನ್ನ ಮಕ್ಕಳು ಅಂತ ಒದ್ಲಾಡ್ತೀನಲ್ಲ, ಅದಕ್ಕೆ ಎಲ್ಲಾರ್ಗೂ ನನಗೆ ಕಂಡ್ರೆ ಬ್ಯಾನೆ, ಎಲ್ಲಾರ್ಗೂ ಬರಬಾರ್ದು ಬ್ಯಾನೆ ಬರ್ತದೆ. ಹಾಕಲೇ ಹಾಕ.
ಮುಚ್ಚು ಬಾಯಿ, ಬಾಯಿ ತೆಗಿದಿದೆ ಅಂದ್ರೆ ನೋಡಿ ಹಾಕ್ಬಿಡ್ತೀನಿ.
ಆಗ್ಲಿ ಕಲ್ದಿರಿರೋ ಶಂಕರ, ಆಗ್ಲಿ ಕಲ್ದಿರಿರೋ. ನನ್ನ ಮಕ್ಳು ನನ್ನ ಮಕ್ಳು ಅಂತ ನಾನು ಒದ್ಲಾಡ್ತೀನಿ ನೋಡ, ಅದಕ್ಕೆ ಇವನು ಕಲ್ಲು ಎತ್ಕೊಂಬಂದಿರೋದು ಇವತ್ತು ಹಾಕಕ್ಕ ನನ್ನ ತಲೆ ಮೇಲೆ. ಹಾಕ್ಬಿಡು ಹಾಕ್ಬಿಡು ನೋಡಪ್ಪ ಸ್ವಾಮಿ, ನಿನ್ ಮಗನ್ ನೋಡ್ಬಾ, ಇಲ್ಲಿ ಎಂತ ಕೆಲಸ ಮಾಡ್ತಾವನೆ ನೋಡ್ಬಾ.
ಏಯ್ ಯಾಕೋ ಯಾಕೋ ಚಿಕ್ಕೋನೆ? ಏಯ್ ತೆಗಿ ಕಲ್ಲು, ತೆಗಿಯ ಕಲ್ಲು. ಎಲ್ಲಿಂದ ಎತ್ಕೊಂಬಂದ ಕಲ್ಲು? ಹಾಕು ಕೆಳಗೆ ಕಲ್ಲು, ಹಾಕು ಕೆಳಗೆ ಕಲ್ಲು, ಬೀಳ್ತವೆ ನಿನ್ ಕೇಟಗಳು. ಏನು ಕೆಲಸ ಮಾಡ್ತಾ ಇರೋದು ನೀನು?
ಏನಪ್ಪ ಏನು ನಂಗೂ ಸಾಕಾಗ್ಬಿಟ್ಟದೆ ಹೋಗಪ್ಪ, ಈ ಅಮ್ಮನ ಕಾಟ ತಡ್ಕೊಳಕ್ಕಾಗ್ತಾ ಇಲ್ಲ ನನ್ನ ಕೈಗ. ಏನು ಅದೇನೋ ಹೇಳಿದ್ನೆ ಹೇಳ್ತಾ ಹೇಳಿದ್ನೆ ಹೇಳ್ತಾ ಇರ್ತಾಳೆ. ದೊಡ್ಡ ತಾವಿನಿಂದ ಹಿಡಿದು ಚಿಕ್ಕವರ್ವರೆಗೂ ಎಲ್ಲಾರನ್ನೂ ಜಗಳ ಮಾಡೋದೆ, ಎಲ್ಲಾರ್ಗೂ ಬೈಯೋದೆ, ಎಲ್ಲಾರ್ಗೂ ಬೈಯೋದೆ. ಏನ್ ತೀರ್ತಪ್ಪ ಈ ಅಮ್ಮನ್ಕ? ಏನ್ ತೀರ್ಥ ಹೇಳೋ?
ಏಯ್ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಏನು ಮಾಡೋಕ್ಕಾಗಲ್ಲ. ನೀನು ನಿನ್ನೆ ಮನೆಗೆ ಹಿಂಗೆ ಅನ್ಬಿಟ್ರೆ ನಾನು ನಲವತ್ತೈದು ಐವತ್ತು ವರ್ಷದಿಂದ ಸಹಿಸ್ಕೊಂಬತ್ತಾ ಇರೋನು. ನಾನು ಹೆಂಗೆ ಇರಬೇಕು? ನಾನು ಹೆಂಗಿರ್ಬೇಕು? ನಾನೇ ಬಿಟ್ಬಿಟ್ಟಿದ್ದೀನಿ ಎಲ್ಲನ ಬದುಕಂಡ್ಲಿ ಅಂತ. ಇವಾಗ ನೀನು ಯಾಕಯ್ಯ ಕಲ್ಲೇ ತಾಕ್ತಾ ಇರೋದ? ಎತ್ಕೊಂಡಾಗ ಅದು ಬಿಸಾಕೋಗ ಎತ್ತ. ಅಯ್ಯಯ್ಯ, ಇವಾಗಕ್ಕೆ ನೀನಂದ್ರೆ ಐವತ್ತು ವರ್ಷದಿಂದ ಸಹಿಸ್ಕೊಂಬತ್ತಾ ಇರೋ, ನಾನು ಹೆಂಗಿರ್ಬೇಡ? ಹಾಂ, ಕಾಟ ತಡಿಲಾರ್ದಿರ ನಾನೇ ಎಷ್ಟೋ ಆಗಿದ್ದ ಊರು ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದೀನಿ. ಹಾಂ,
ಅದ್ಯಾಕ ಇಲ್ಲದ ಮಾತು ಹೇಳ್ತಾ ಇದೀಯಾ? ಊರ್ ಬಿಟ್ಟು ಅದ್ಯಾವ ಕಾಲದಾಗ ಹೋಗಿದ್ದೆ? ಇಲ್ಲೇ ಬಿದ್ದಿದ್ದಲ್ಲ. ಆ ಊರ್ ಬಿಟ್ಟು ಅದ್ಯಾವ ಕಾಲದಾಗ ಹೋಗಿದ್ದೆ? ಮಗನ ಮುಂದೆ ಯಾಕೆ ಹಂಗೆ ಹೇಳ್ತಾ ಇದೀಯಾ?
ಈ ಪಕ್ಕ ಬಾ, ಈ ಪಕ್ಕ ಬಾ, ಕಲ್ಲು ಕೆಳಗೆ ಇದೆಯಾ? ಮ್ಯಾಗಿಗೆ ಹಾಕ್ಬಿಟ್ಟಾನು.
ಇಲ್ಲೇ ಬಿದ್ದಿದ್ಯಾ? ನಾನು ಮಾಡಕ್ಕೆ ಕೂಳ್ ತಿನ್ಕೊಂಡು ಊರ್ ಬಿಟ್ಟು ಹೋದ್ನಿ ಅಂತ ಸುಳ್ಳು ಹೇಳ್ತೀಯ ಮಗನ ಹತ್ರ? ನೋಡ್ದಾ ಎಂತ ಮಕ್ಳು ನೋಡ್ದಾ? ಇವತ್ತು ನನ್ನ ತಲೆ ಮೇಲೆ ಕಲ್ಲಾಕಕ್ ಬಂದವನೆ ನೋಡು.
ಏಯ್ ಕಲ್ಲೆತ್ಕೊಂಡೋಗಿ ಬಿಸಾಕೋಗ, ಏನದು ನಿಂದು? ಹೋಗ.
ನಾವು ಮನೆಯಾಗಿದ್ದೀರಿ, ನಮ್ಮ ಅಮ್ಮನಾಗ ಬಿಟ್ಕೆ ಸಹಿಸ್ಕೊಂಡು ಓದ್ತಾ ಇದ್ರಿ. ಆ ಇಬ್ರು ಹೆಣ್ಮಕ್ಳು ಬಂದವ್ರೆ, ಅವ್ರು ಇಲ್ಲಿಗೆ ಬಿಟ್ರೆ ಇನ್ನೆಲ್ಲಿಗೆ ಹೋಗ್ಬೇಕು ಹೇಳು? ಅವ್ರ ಮೇಲೂ ಸಾಧಿಸ್ತಾಳೆ. ಒಂದ್ ಅಡಿಗೆ ಮಾಡೋದಕ್ಕೂ ಒಂದ್ ನೂರು ಮಾತು ಮಾತಾಡ್ತಾಳೆ. ಏನಕ್ಕಪ್ಪ ಹಂಗೆಲ್ಲ ಮಾತಾಡೋದು ಅಮ್ಮನ?
ಅಯ್ಯೋ ಶಿಕ್ಕೋನೆ, ಇದೇನ್ ನಮ್ಗೇನು ಹೊಸ್ತೇನಾ? ನೀನು ಹೋಗ ನೀನು. ನಮ್ಮ ಅದಕ್ಕೆ ನಾವು ಬುದ್ಧಿ ಬಂದ ಕಾಲದಾಗಿಂದ ನೋಡ್ತಾ ಇದ್ದೀರಿ. ಅಯ್ಯಮ್ಮನೇನು ಹೊಸಬ್ಳ ನಮ್ಕ? ಎತ್ಕೊಂಡಾಗ ಹಾಕೋಗ ಅಯ್ಯಮ್ಮನ ಬುದ್ಧಿ ಹಂಗೆ ತಿಳಿದ್ವಾ? ಲೈ ಹೋಗ ನೀನು, ಎತ್ಕೊಂಡಾಗ ಹಾಕೋಗ. ಅಯ್ಯಮ್ಮನ ಹಂಗ ಅನ್ಬಿಟ್ರೆ ನಾವೇನ್ ಬರ್ತೀರ ಇದ್ದೋಗ್ಬಿಡ್ತೀರನಾ?
ಎತ್ಕೊಂಡೋಗ ಕಲ್ನ, ಎತ್ಕೊಂಡೋಗೋ. ನೋಡ್ಕೊಂಡು ಮಾತಾಡಂಬುದ್ಯಾ, ಮಕ್ಕಳು ದೊಡ್ಡವರಾಗವ್ರೆ.
ಏನ್ರೇ ಯಾವಳ ಅವಳೆ ಈರಿ? ಲೈ ಲೇ ನಾಗೆ, ನಾನೇ ಯಾವಾಗ್ರೆ ನಿಮ್ಮನ್ನ ಈ ಒಳಕ್ಕೆ ಆ ಒಳಕ್ಕೆ ತೆಗ್ದಿದ್ದು ಅಂತ ಮಾತಿಗೆ ಮಾತಾಡ್ತಾ ಇದ್ದೀರಿ?
ನಿನ್ನ ತತ್ತಂಗೆ ಬಾಯಿ ತಂದಿಡೆ ಅಲ್ಲಿ ಎಲ್ಲರಿಗೂ ನೆಮ್ಮದಿನಮ್ಮ. ಹ್ಮ್, ನೆಮ್ಮದಿ ನೋಡು.
ಇರ್ತೀನಿ ಬಿಡಪ್ಪ, ನನ್ನ ಮಾತು ಏನ್ ನಡೀತದೆ ಈ ಮನೆಗ, ಇರ್ತೀನಿ ಬಿಡು.
ಅದೇ ಅದೇ ಆಯ್ತು ಚಂದಿದ್ ಬಿಡು. ಹ್ಮ್.
ಕಲ್ಲಲ್ಲೇ ಮನೆ ಮುಂದೆ ಇಟ್ಬಿಟ್ಟು ಬಂದಿದ್ದೀನಿ. ಉಚ್ಚರು ಉಚ್ಚರು ಬಂದದು ತಂದು ಮೇಲೆ ಹಾಕ್ಬಿಡ್ತೀನಿ. ಹಾಂ, ಅನ್ಕೊಂಡವರೆಲ್ಲ ಅನ್ಕೊಂಡ್ಲಿ.
ಸಾಕಿ ಸೆಲ್ವಿ ದೊಡ್ಡದ್ ಮಾಡಿದಕ್ಕೆ ಇವತ್ತು ಎಲ್ಲಾರ ಮುಂದೆ ಅವಮಾನ ಮಾಡ್ತಾನೆ ನಂಕ.
ಈರಮ್ಮ, ನಾಗಮ್ಮ,
ಬಾತ್ಗೆ
ಏನ್ ಚಿಕ್ಕೋನ ತಪ್ಪನ್ ಕೊಲ್ಲೆತ್ಕೊಂಡು ಓಡಾಡ್ತಾ ಇದ್ವಾ?
ಜಯಮ್ಮನ ಕೋಳಿಗೆ ಬಂದಿದ್ವು, ಅದಕ್ಕೆ ಎತ್ಕೊಂಡು ಓಡಾಡ್ತಾವನೆ ಆ ಕೋಳಿಗೆ ಮೇಲೆ ಕಲ್ಲಾಕಕ್ಕ. ಓಹ್, ಕಂಡೋರ್ ಮನೆ ಸುದ್ದಿ ಯಾಕೋ ಇವ್ರಕ?
ಯಾರ ತಲೆ ಮೇಲೆ ಹಾಕ್ತೀನಿ ಅಂತ ಓಡಾಡ್ತಾ ಇದ್ನ ಹೇಳು.
ನಮ್ಮನೆ ಸುದ್ದಿ ಯಾಕೋ? ಕುತ್ಕೊ ಕುತ್ಕೊಂಡ್ ಬರೋದು ನಮ್ಮನೆ ಹತ್ರಕ್ಕ, ಮಾಡಕ್ ಕೆಲ್ಸಿದ್ದೀರ.
ಮುಂದುವರಿಯುವುದು.